ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಗಿರ್ದೇವತೇತಿ ಗರುಡಧ್ವಜ ಸುಂದರೀತಿ ಶಾಕಾಂಭರೀತಿ ಶಶಿಶೇಖರವಲ್ಲಭೇತಿ ಸೃಷ್ಟಿಸ್ಥಿತಿ ಪ್ರಲಯಕೇಲಿಷು ಸಂಸ್ಥಿತಾಯೈ ತಸ್ಮೈ ನಮಸ್ತ್ರಿಭುವನೈಕ ಗುರೋಸ್ತರುಣ್ಯೈ. ಹೇ ಜಗನ್ಮಾತೆಯೇ, ನೀನೇ ವಾಗ್ದೇವತೆ ಅನಿಸಿದಂಥ ಸರಸ್ವತಿ ಸ್ವರೂಪಳು, ನೀನೇ ಗರುಡಧ್ವಜ ಅನಿಸಿದಂಥ ನಾರಾಯಣನ ಪ್ರಿಯಪತ್ನಿ, ನೀನೇ ಚಂದ್ರಶೇಖರನ ಅರ್ಧಾಂಗಿಯಾದಂಥ ಶಾಕಾಂಬರಿ ಅನ್ನಪೂರ್ಣಾ ಸ್ವರೂಪಳು. ಯಾವಾಕೆಗೆ ಸೃಷ್ಟಿ ಸ್ಥಿತಿ ಲಯ ಅನ್ನುವಂಥದ್ದು ಆಟವಾಗಿ ಆ ಆಟದಲ್ಲಿ ತಾನು ನೆಲೆಸಿದ್ದಾಳೋ, ಯಾರು ಈ ತ್ರಿಭುವನಗಳಿಗೂ ಏಕಮಾತ್ರ ಪಿತನಾಗಿದ್ದಾನೋ ಅಂತಹ ಪರಬ್ರಹ್ಮನ ಮಹಿಷಿಯಾದ ನಿನಗೆ ನನ್ನ ನಮಸ್ಕಾರಗಳು ಅಂತ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಸ್ತೋತ್ರದಲ್ಲಿ ಜಗನ್ಮಾತೆಯನ್ನು ಕೀರ್ತಿಸಿದ್ದಾರೆ. ಆತ್ಮೀಯರೇ, ಈ ಸ್ತೋತ್ರದಲ್ಲಿ ಗುರುಗಳು ಆ ಮಹಾಲಕ್ಷ್ಮಿ ಅಂದರೆ ಯಾರು, ಅವಳ ಮೂಲ ತತ್ವವೇನು ಅನ್ನುವುದನ್ನು ತುಂಬ ಅದ್ಭುತವಾಗಿ ಅದ್ವೈತ ಸಿದ್ಧಾಂತದ ಹಿನ್ನೆಲೆಯಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಆಕೆ ಕೇವಲ ವಿಷ್ಣು ಪತ್ನಿ ಲಕ್ಷ್ಮಿ ಅಂತ ಮಾತ್ರವೇ ತಿಳಿಯಬಾರದು. ಆಕೆಯೇ ಸರಸ್ವತಿ, ಆಕೆಯೇ ಗೌರಿ ಮತ್ತು ಆಕೆಯೇ ಅನ್ನಪ್ರದಾತೆಯಾದಂಥ ಶಾಕಾಂಬರಿ, ಅವಳೇ ಪರಬ್ರಹ್ಮನ ಸಂಪೂರ್ಣವಾದ ಮಾಯಾಶಕ್ತಿ ಅನ್ನುವಂಥದ್ದನ್ನು ಗುರುಗಳು ಇಲ್ಲಿ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಇಂತಹ ಅನೇಕ ಅದ್ವೈತದ ಹಿನ್ನೆಲೆಯ ವಿಚಾರಗಳನ್ನು ನಾವು ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ, ವೇದಗಳಲ್ಲಿ ನೋಡಬಹುದಾಗಿದೆ. ಉದಾಹರಣೆಗೆ ದುರ್ಗಾ ಸಪ್ತಶತಿಯಲ್ಲಿ ಒಂದು ಶ್ಲೋಕ, ದೇವತೆಗಳೆಲ್ಲ ಸೇರಿ ಆ ಜಗನ್ಮಾತೆಯನ್ನ ಕೀರ್ತಿಸುವಾಗ, ಮೇಧಾಸಿ ದೇವಿ ವಿದಿತಾಖಿಲ ಶಾಸ್ತ್ರಸಾರ, ದುರ್ಗಾಸಿ ದುರ್ಗ ಭವಸಾಗರ ನೌರ ಸಂಗ, ಶ್ರೀ ಕೈಟಭಾರಿ ಹೃದಯೈಕ ಕೃತಾಧಿವಾಸ, ಗೌರಿ ತ್ವಮೇವ ಶಶಿಮೌಲಿ ಕೃತಪ್ರತಿಷ್ಠಾ. ಹೇ ಜಗನ್ಮಾತೆಯೇ, ನೀನೇ ಮೇಧಾಸ್ವರೂಪಳಾದ ಸರಸ್ವತಿ ರೂಪಳಾಗಿದ್ದೀಯ. ಭವಸಾಗರವನ್ನು ದಾಟಿಸುವಂಥ ದುರ್ಗೆಯೂ ನೀನೇ ಆಗಿದ್ದೀಯಮ್ಮ. ಶ್ರೀಹರಿಯ ಹೃದಯದಲ್ಲಿ ವಾಸ ಮಾಡಬಹುದಾದಂಥ ಲಕ್ಷ್ಮಿಯೂ ನೀನೇ. ನೀನೇ ಶಶಿಯನ್ನ ಶಿರದಲ್ಲಿ ಧರಿಸಿರಬಹುದಾದ ಶಿವನ ಅರ್ಧಾಂಗಿಯಾದ ಗೌರಿ ಅಂತ ಹೇಳಿ ದೇವತೆಗಳೆಲ್ಲ ಆ ಜಗನ್ಮಾತೆಯ ಮೂಲ ತತ್ವವನ್ನು ಹೀಗೆ ನಾನಾ ಪರಿಯಲ್ಲಿ ಕೀರ್ತಿಸಿದ್ದಾರೆ.
ಇನ್ನು ಶ್ರೀ ಶ್ರೀ ಶಂಕರ ಭಗವತ್ಪಾದರೇ ಸೌಂದರ್ಯ ಲಹರಿಯ ಕೊನೆ ಕೊನೆಯಲ್ಲಿ ಹೀಗೆ ವರ್ಣನೆ ಮಾಡ್ತಾರೆ ಆ ಜಗದಂಬೆಯನ್ನ. ಗಿರಾಮಾಹುರ್ದೇವೀಂ ದ್ರುಹಿಣೀಂ ಆಗಮವಿದೋ ಹರೇ ಪತ್ನೀಂ ಪದ್ಮಾಂ ಹರಸಹಚರೀಂ ಅದ್ರಿತನಯಾಂ ತುರೀಯಾ ಕಾಪಿತ್ವಂ ದುರಧಿಗಮನಿಸ್ಸೀಮ ಮಹಿಮ ಮಹಾಮಾಯಾ ವಿಶ್ವಂ ಭ್ರಮಯಸಿ ಪರಬ್ರಹ್ಮ ಮಹಿಷಿ ಅಂತ ಬಹಳ ಸುಂದರವಾಗಿ ಕೀರ್ತಿಸಿದ್ದಾರೆ. ಹೇ ಜಗನ್ಮಾತೆಯೇ, ವೇದವನ್ನು ಬಲ್ಲಂಥವರು ನಿನ್ನನ್ನ ಬ್ರಹ್ಮನ ರಾಣಿ ವಾಗ್ದೇವಿ ಅಂತ ಕರೀತಾರೆ. ಹಾಗೆಯೇ ಇನ್ನು ಅನೇಕರು ಸ್ಥಿತಿಕರ್ತನಾದ ನಾರಾಯಣನ ಅರ್ಧಾಂಗಿ ಎನಿಸಿದಂಥ ಲಕ್ಷ್ಮೀ ಅಂತ ಬಹಳ ಜನ ನಿನ್ನನ್ನು ಕರೀತಾರೆ. ಇನ್ನೂ ಕೆಲವರು ಶಿವನ ಅರ್ಧಾಂಗಿ ಇವಳು ಪಾರ್ವತಿ ಅಂತ ಕರೀತಾರೆ. ಆದರೆ ನೀನು ತುರೀಯಾ ಸ್ವರೂಪಳು. ಅಂದರೆ ಈ ಮೂರೂ ಹೌದು, ಈ ಮೂರನ್ನೂ ಮೀರಿದಂತಹ ಪರಬ್ರಹ್ಮನ ಅರ್ಧಾಂಗಿಯಾಗಿದ್ದೀಯ, ಮಹಾಮಾಯಾ ಸ್ವರೂಪಳಾದಂಥವಳು ನೀನು, ವಿಶ್ವವನ್ನೇ ಮೋಹಗಳಿಸಬಹುದಾದ ಪರಬ್ರಹ್ಮನ ಮಹಿಷಿ. ಅಂತಹ ನೀನು ನಮಗೆ ಮುಸುಕಿರುವಂಥ ಅಜ್ಞಾನದ ಮಾಯೆಯ ಪರದೆಯನ್ನು ಹರಿದು ಸತ್ಯದರ್ಶನ ಮಾಡಿಸಮ್ಮ ಅಂತ ಹೇಳಿ ಆ ತ್ರಿಮೂರ್ತ್ಯಾತ್ಮಕಳಾದ ಜಗನ್ಮಾತೆಯನ್ನು ಕೀರ್ತಿಸಿದ್ದಾರೆ. ಇನ್ನು ಶಾಸ್ತ್ರಗಳಲ್ಲಿ ಆ ಜಗನ್ಮಾತೆಯನ್ನ ವಿದ್ಯಾಪ್ರದಾನ ಸಮಯೇ ಶರದಿಂದು ಶುಭ್ರಾಂ, ಲಕ್ಷ್ಮೀ ಪ್ರದಾನ ಸಮಯೇ ನವವಿದ್ರುಮಾಭಾಂ, ವಿದ್ವೇಷಬದ್ಧದಲನೇಚ ತಮಾಲನೀಲಾಂ, ದೇವೀಂ ತ್ರಿಲೋಕಜನನೀಂ ಶರಣಂ ಪ್ರಪದ್ಯೆ ಅಂತ ಅಮ್ಮನನ್ನ ವರ್ಣನೆ ಮಾಡಿದ್ದಾರೆ. ಅಂದರೆ ಇರುವ ಒಂದೇ ಪರಬ್ರಹ್ಮ ವಸ್ತು ನಮಗೆ ಯಾವ ಸಮಯದಲ್ಲಿ ಏನನ್ನು ಕೊಡಬೇಕೋ ಅದನ್ನು ಪೂರೈಸಲಿಕ್ಕೆ ಆ ಜಗನ್ಮಾತೆ ಆಯಾ ರೂಪವನ್ನು ಧಾರಣೆ ಮಾಡಿ ಬರ್ತಾಳೆ. ವಿದ್ಯೆ ಜ್ಞಾನ ಬೇಕು ಅಂದಾಗ ಅವಳೇ ಸರಸ್ವತಿಯಾಗ್ತಾಳೆ, ಸಂಪತ್ತು ಬೇಕು ಅಂದಾಗ ಅವಳೇ ಲಕ್ಷ್ಮಿಯಾಗ್ತಾಳೆ, ಶಾರೀರಿಕವಾದ ಪಟುತ್ವ ಶಕ್ತಿ ಇದೇ ಮೊದಲಾದವು ಬೇಕು ಅಂದಾಗ ಅವಳೇ ಪಾರ್ವತಿಯಾಗ್ತಾಳೆ. ಹೀಗೆ ಅನೇಕ ರೂಪದಲ್ಲಿ ಆ ಅಮ್ಮನನ್ನು ಕೀರ್ತಿಸ್ತಾರೆ. ಅಂದರೆ ಇದೆಲ್ಲ ವಿವರಣೆಗಳು ನಮಗೆ ಏನು ಹೇಳುತ್ತೆ? ಇಷ್ಟೆಲ್ಲ ಕೇಳಿದ ಮೇಲೆ ಕನಕಧಾರಾ ಸ್ತೋತ್ರದಲ್ಲಿ ಗುರುಗಳು ಯಾವ ದೇವಿಯನ್ನ ಕೀರ್ತನೆ ಮಾಡಿದ್ದಾರೆ ಅಂತಂದ್ರೆ ತ್ರಿಮೂರ್ತ್ಯಾತ್ಮಕಳಾದ ಪರಬ್ರಹ್ಮ ಸ್ವರೂಪಿಣಿಯನ್ನೇ ಸ್ತೋತ್ರ ಮಾಡಿದ್ದಾರೆ ಅಂತ. ಪ್ರಸ್ತುತ ಆ ಬಡವಿಯ ದಾರಿದ್ರ್ಯವನ್ನು ಹೋಗಲಾಡಿಸಬೇಕಾಗಿರೋದ್ರಿಂದ ಅವರು ಆ ಪರಬ್ರಹ್ಮ ವಸ್ತುವನ್ನ ಲಕ್ಷ್ಮೀ ಸ್ವರೂಪದಿಂದ ಬಂದು ಅನುಗ್ರಹಿಸಮ್ಮ ಅಂತ ಕೇಳ್ತಾ ಇದ್ದಾರೆ. ಏಕೆಂದರೆ ಸದ್ಯಕ್ಕೆ ಆಕೆಗೆ ಹೋಗಬೇಕಾಗಿರುವಂಥದ್ದು ದಾರಿದ್ರ್ಯ, ಸಂಪತ್ತಿನಿಂದ ಆಕೆಗೆ ಅನುಗ್ರಹಿಸಬೇಕು ಅಂತ ಪ್ರಾರ್ಥಿಸಿದ್ದಾರೆ. ಮತ್ತು ಈ ಸ್ತೋತ್ರದಲ್ಲಿ ಆ ಜಗನ್ಮಾತೆಯನ್ನು ಗುರುಗಳು ಶಾಕಾಂಬರಿ ಅನ್ನುವ ನಾಮದಿಂದ ಕೀರ್ತಿಸಿದ್ದಾರೆ. ಯಾಕೆ ಶಾಕಾಂಬರಿ ಅಂತ ಕೀರ್ತಿಸಿದ್ದಾರೆ ಅಂದರೆ ಅದರ ಹಿನ್ನೆಲೆ ದೇವಿ ಭಾಗವತ ಒಂದು ಪುಟ್ಟ ಕಥೆಯನ್ನು ಹೇಳುತ್ತೆ.
ದುರ್ಗಮ ಅನ್ನುವಂಥ ರಾಕ್ಷಸ ಬ್ರಹ್ಮನಿಂದ ವರ ಪಡೆದ. ನಾನು ಅವಧ್ಯನಾಗಬೇಕು, ನನಗೆ ಇಡೀ ಜಗತ್ತಿನಲ್ಲಿ ಏನೆಲ್ಲ ವೇದಜ್ಞಾನವಿದೆ ಅದು ಶೂನ್ಯವಾಗಬೇಕು, ನನಗೆ ಮಾತ್ರ ಅದು ಸ್ಫುರಣೆಯಾಗಬೇಕು ಅಂತ ಎಲ್ಲ ಕೇಳಿದ್ದ. ತಥಾಸ್ತು ಅಂತ ಹೇಳಿ ಬ್ರಹ್ಮ ಹೋಗ್ತಾನೆ. ಈಗ ಇಡೀ ಭುವನ ಬ್ರಹ್ಮಾಂಡದಲ್ಲಿ ಯಾರಲ್ಲೂ ಸಹ ವೇದ ಜ್ಞಾನ ಅನ್ನುವಂಥದ್ದೇ ಇಲ್ಲ. ತನ್ಮೂಲಕ ಏನಾಯಿತು ಅಂದರೆ ಲೋಕವೆಲ್ಲ ಕ್ಷಾಮದಿಂದ ಕೂಡಿತು, ಭಯಂಕರವಾದಂಥ ದುರ್ಭಿಕ್ಷೆಯುಂಟಾಯಿತು, ಎಷ್ಟೋ ಜೀವಿಗಳು ಸತ್ತು ಹೋಗ್ತಾರೆ. ಎಷ್ಟೋ ಕಾಲವಾಗುತ್ತೆ, ದೊಡ್ಡ ಕಥೆ ಇದೆಲ್ಲ. ಕೊನೆಗೆ ಮಹಾಮಹಾ ಋಷಿಗಳೆಲ್ಲ ಸೇರಿ ಪ್ರಾರ್ಥನೆ ಮಾಡ್ತಾರೆ, ಅಮ್ಮ ನೀನು ಈ ರೀತಿಯಾಗಿ ಮೌನಳಾಗಿದ್ದರೆ ಮುಂದೆ ಏನು ಅಂತ ಹೇಳಿ ನಾನಾ ಬಗೆಯಲ್ಲಿ ಅಮ್ಮನನ್ನ ಪ್ರಾರ್ಥನೆ ಮಾಡಿದಾಗ ಆ ಜಗನ್ಮಾತೆ ಪ್ರತ್ಯಕ್ಷಳಾಗಿ ಬಳಲಿದ ಜಗವನ್ನೆಲ್ಲ ಹಾಗೆ ಜೀವಿಗಳನ್ನೆಲ್ಲ ರಕ್ಷಣೆ ಮಾಡಬೇಕು ಅಂತ ತಾನು ನೂರಾರು ಸಾವಿರಾರು ಕಣ್ಣುಗಳನ್ನು ಹೊಂದಿ ಇಡೀ ಸೃಷ್ಟಿಯನ್ನ ಭಕ್ತರನ್ನ ಕೃಪೆಯಿಂದ ನೋಡ್ತಾಳೆ. ಹಾಗೆ ನೂರಾರು ಸಾವಿರಾರು ಕಣ್ಣುಗಳಿಂದ ನೋಡಿದ ಕಾರಣ ಆಕೆಗೆ ಶತಾಕ್ಷಿ, ಸಹಸ್ರಾಕ್ಷಿ, ವಿಶಾಲಾಕ್ಷಿ ಅನ್ನುವ ಅನೇಕ ಹೆಸರುಗಳು ಬಂತು. ಕೊನೆಗೆ ತನ್ನ ಕೃಪಾದೃಷ್ಟಿಯಿಂದ ಜಗನ್ಮಾತೆ ಎಲ್ಲರನ್ನ ನೋಡಿ ತಣಿಸ್ತಾಳೆ ಮತ್ತು ತನ್ನ ಶರೀರದಿಂದ ಅನೇಕ ವಿಧವಾದಂಥ ಶಾಖಗಳನ್ನು, ಅಂದರೆ ತರಕಾರಿಗಳನ್ನು, ಹಣ್ಣುಗಳನ್ನು ಉತ್ಪತ್ತಿ ಮಾಡಿ ಆ ಎಲ್ಲರಿಗೂ ಕೊಡ್ತಾಳೆ. ಎಲ್ಲರೂ ತಿಂದು ತೃಪ್ತರಾಗ್ತಾರೆ. ಈ ಕಾರಣದಿಂದ ಆ ದೇವಿಗೆ ಶಾಕಾಂಬರಿ ಅನ್ನುವ ಹೆಸರು ಬಂತು. ಇಂತಹ ಈ ಶಾಕಾಂಬರಿಯು ಆ ದುರ್ಗಮ ಅನ್ನುವ ರಾಕ್ಷಸನನ್ನ ಸಂಹಾರ ಮಾಡಿ ಇಡೀ ಜಗತ್ತಿಗೆ ತಾನೇ ವೇದಜ್ಞಾನವನ್ನ ಮತ್ತೆ ವಾಪಸ್ಸು ಕೊಡ್ತಾಳೆ. ಹೀಗಾಗಿ ಮಾನವನಿಗೆ ತನ್ನ ಜೀವನಕ್ಕೆ ಅಗತ್ಯವಾಗಿರಬಹುದಾದ ಅನ್ನವಾಗಲಿ, ಜ್ಞಾನವಾಗಲಿ, ಸಂಪತ್ತಾಗಲಿ, ಪಟುತ್ವವಾಗಲಿ ಇದೆಲ್ಲವೂ ನಮಗೆ ಸಿಗಬೇಕು ಅಂತಂದರೆ ಸರಸ್ವತಿ, ಲಕ್ಷ್ಮೀ, ಗೌರಿ, ಶಾಕಾಂಬರಿ ಎಲ್ಲ ದೇವಿಯರ ಅನುಗ್ರಹ ಇದ್ದರೇನೆ ನಮ್ಮದು ಒಂದು ಪೂರ್ಣವಾದಂಥ ಜೀವನವಾಗತ್ತೆ ಅಂತ. ಹೀಗಾಗಿ ಈ ಸ್ತೋತ್ರದಲ್ಲಿ ಗುರುಗಳು ಈ ಎಲ್ಲ ದೇವಿಯರನ್ನೂ ಸ್ತೋತ್ರ ಮಾಡಿದ್ದಾರೆ, ಕೀರ್ತಿಸಿದ್ದಾರೆ. ಹೀಗಾಗಿ ಗುರುಗಳು ಈ ಸ್ತೋತ್ರದ ಮೂಲಕ ಆ ಪರಬ್ರಹ್ಮ ಮಹಿಷಿ ಇರುವವಳು ಒಬ್ಬಳೇ ನಮಗೆ ನಾನಾ ವಿಧವಾದಂಥ ಬಯಕೆಗಳನ್ನು ಈಡೇರಿಸಲು ಸಲುವಾಗಿ ನಾನಾ ರೂಪ ಧಾರಣೆ ಮಾಡಿ ಬರ್ತಾಳೆ ಅನ್ನುವುದನ್ನು ಹೇಳಿದ್ದಾರೆ. ಮತ್ತು ಆ ಪರಬ್ರಹ್ಮ ಮಹಿಷಿಗೆ ಸೃಷ್ಟಿ, ಸ್ಥಿತಿ ಮತ್ತು ಪ್ರಳಯ ಇದೆಲ್ಲ ಒಂದು ಆಟವಾಗಿ ಬಿಟ್ಟಿದೆಯಂತೆ. ಅದನ್ನೇ ಹೇಳ್ತಾ ಇದ್ದಾರೆ, ಸೃಷ್ಟಿ ಸ್ಥಿತಿ ಪ್ರಳಯ ಕೇಲಿಷು ಸಂಸ್ಥಿತಾಯೈ. ಆಟ ಆಡ್ಕೊಂಡು ಅದರಲ್ಲೇ ಲಯವಾಗಿ ಬಿಟ್ಟಿದ್ದಾಳಂತೆ ಜಗನ್ಮಾತೆ.
ಶ್ರೀ ಶ್ರೀ ರಾಮಾನುಜಾಚಾರ್ಯರು ತಮ್ಮ ಶ್ರೀಭಾಷ್ಯದ ಮುನ್ನುಡಿಯಲ್ಲಿ ಆ ಶ್ರೀನಿವಾಸನನ್ನ ಸ್ತೋತ್ರ ಮಾಡುವಾಗ ಹೀಗೆ ಹೇಳ್ತಾರೆ: ಅಖಿಲ ಭುವನ ಜನ್ಮಸ್ಥೇಮ ಭಂಗಾದಿಲೀಲೆ ವಿನತ ವಿವಿಧ ಭೂತ ವ್ರಾತ ರಕ್ಷೈಕ ದೀಕ್ಷೆ ಶ್ರುತಿ ಶಿರಸಿ ವಿದೀಪ್ತೆ ಬ್ರಹ್ಮಣಿ ಶ್ರೀನಿವಾಸೆ ಭವತು ಮಮ ಪರಸ್ಮಿನ್ ಶ್ರೀಮುಷಿ ಭಕ್ತಿರೂಪ ಅಂತ ಆ ತಿರುಮಲದ ಒಡೆಯನನ್ನು ಪ್ರಾರ್ಥನೆ ಮಾಡಿದ್ದಾರೆ. ಅಂದರೆ ಆ ಶ್ರೀನಿವಾಸನಿಗೆ ಇಡೀ ಈ ಭುವನ ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ, ಲಯ ಈ ಮೂರೂ ಸಹ ಒಂದು ಲೀಲೆಯಾಗಿಬಿಟ್ಟಿದೆಯಂತೆ. ಲೀಲೆ ಅಂದರೆ ಆಟ ಅಂತ. ಎಷ್ಟು ಸಲೀಸಾಗಿ ಆಟ ಆಡ್ತಾ ಇದ್ದಾನೆ ಈ ಸೃಷ್ಟಿ ಸ್ಥಿತಿ ಲಯ ಅಂತಂದರೆ, ಸಮುದ್ರ ತೀರದಲ್ಲಿ ಮರಳಿನಿಂದ ಮಕ್ಕಳು ಹೇಗೆ ಒಂದು ಮನೆಯನ್ನೋ ಅರಮನೆಯನ್ನೋ ಗುಹೆಯನ್ನೋ ಏನೋ ಮಾಡ್ತಾರೆ, ಕಟ್ತಾರೆ, ಎಷ್ಟು ಸುಲಭ ಅವರಿಗೆ. ಅಷ್ಟೇ ಸುಲಭದಲ್ಲಿ ಭಗವಂತನಿಗೆ ಅಥವಾ ಭಗವತಿಯಾದ ಲಕ್ಷ್ಮಿಗೆ ಇಡೀ ಭುವನ ಬ್ರಹ್ಮಾಂಡವೆಲ್ಲ ಸೃಷ್ಟಿ ಸ್ಥಿತಿ ಲಯ ಮಾಡುವಂಥದ್ದು ಆಟವಾಗಿದೆ ಅನ್ನುವುದನ್ನು ಗುರುಗಳು ಇಲ್ಲಿ ಕೀರ್ತಿಸ್ತಾ, ಅಂತಹ ಪರಬ್ರಹ್ಮ ಸ್ವರೂಪಿಣಿ ಅನಿಸಿದಂತಹ ಆ ಮಹಾಲಕ್ಷ್ಮಿಗೆ ನನ್ನ ಅನಂತ ನಮಸ್ಕಾರಗಳು ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಆ ದೇವಿಯ ಮುಂದಿನ ಸ್ತೋತ್ರವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.